Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಫಲ. ದಿನಾಂಕ 19-4-2017 ಬುಧವಾರ. ಸೂರ್ಯೋದಯ ಬೆಳಿಗ್ಗೆ 5:59ಕ್ಕೆ, ಸೂರ್ಯಾಸ್ತ ಸಂಜೆ 6:35ಕ್ಕೆ, ಚಂದ್ರ ಅಸ್ತ ಮಧ್ಯಾಹ್ನ 12:10ಕ್ಕೆ, ಚಂದ್ರ ಉದಯ ರಾತ್ರಿ 1:09ಕ್ಕೆ. ಹೇ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ತಿಥಿ ಅಷ್ಟಮಿ, ನಕ್ಷತ್ರ ಉತ್ತರಾಷಾಢ, ಯೋಗ ಸಿದ್ಧಿ. ಇನ್ನು ಇಂದಿನ ವಿಶೇಷ ಏನು ಅಂದ್ರೆ ದಸರಿಘಟ್ಟದ ಚೌಡೇಶ್ವರಿ ರಥೋತ್ಸವ. ಇನ್ನು ರಾಶಿ ಭವಿಷ್ಯಕ್ಕೆ ಬರುತ್ತೇನೆ. ಮೇಷರಾಶಿ. ಮೇಷರಾಶಿ ಕೌಟುಂಬಿಕ ಸಂಬಂಧಗಳು ಗಟ್ಟಿಯಾದ್ರೂ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತದೆ, ವಿಶ್ರಾಂತಿ ದೊರೆಯಲಿದೆ. ಇನ್ನು ವೃಷಭ ರಾಶಿ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭದಾಯಕವಾಗಿರುತ್ತದೆ. ಮಿಥುನ ರಾಶಿ, ಇಂದು ವೃತ್ತಿರಂಗದಲ್ಲಿ ಮುನ್ನಡೆಗೆ ಅಧಿಕಾರಿ ವರ್ಗದವರಿಂದ ಹೆಚ್ಚು ಅಡೆತಡೆಗಳು ಇರುತ್ತವೆ. ಇನ್ನು ಕರ್ಕಾಟಕ ರಾಶಿ, ಇಂದು ನಿಮಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಸ್ಥಾನಮಾನ ಗೌರವಗಳು ಸಿಗಲಿವೆ. ಇನ್ನು ಬಂದು ಸಿಂಹರಾಶಿ, ರಾಜಕೀಯ ಕ್ಷೇತ್ರದಲ್ಲಿ ನಿರಾಸೆ ಉಂಟಾಗುತ್ತದೆ. ವಾಹನ ಸಂಚಾರದಿಂದ ಸಂತಸವನ್ನ ಪಡೆಯುತ್ತೀರಾ. ಕನ್ಯಾ ರಾಶಿ, ಹಿರಿಯರಿಗೆ ತೀರ್ಥಯಾತ್ರೆ ಹಾಗೂ ವಿದೇಶಿ ಯಾನದ ಸಾಧ್ಯತೆಗಳಿವೆ. ಅನಾರೋಗ್ಯವೂ ಕೂಡ ಕಾಡಲಿದೆ, ಎಚ್ಚರಿಕೆಯಿಂದ ಇರಬೇಕು. ಇನ್ನು ತುಲಾರಾಶಿ. ತುಲಾರಾಶಿಯವರು ಧಾರ್ಮಿಕ ಕಾರ್ಯಗಳಿಗಾಗಿ ಧನವ್ಯಯವನ್ನ ಮಾಡುತ್ತೀರಾ. ಇನ್ನು ವೃಶ್ಚಿಕ ರಾಶಿಯವರು ವಾಹನ ಜಾಗ ಖರೀದಿಯಲ್ಲಿ ಜಾಗ್ರತೆಯನ್ನ ವಹಿಸಬೇಕು. ಆರೋಗ್ಯದ ಬಗ್ಗೆ ಉದಾಸೀನ ಮಾಡಬಾರದು. ಧನುಸ್ಸು ರಾಶಿ, ಧನಾಗಮನವಿದೆ, ಕಾರ್ಯಸಿದ್ಧಿಗೆ ಅನುಕೂಲವಾಗುತ್ತದೆ. ಮಕರ ರಾಶಿ, ಸಾಮಾಜಿಕ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಭಾವವನ್ನ ಬೀರುತ್ತೀರಾ. ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಇಂದು ಶುಭವಾದೆ. ಇನ್ನು ಕುಂಭರಾಶಿ, ಇಂದು ಕುಂಭರಾಶಿಯವರಿಗೆ ಆದಾಯ ಹೆಚ್ಚಲಿದೆ. ಸ್ವಲ್ಪ ಸಿಟ್ಟನ್ನ ಹತೋಟಿಯಲ್ಲಿಟ್ಟುಕೊಳ್ಳಿ, ಎಚ್ಚರದಿಂದ ವ್ಯವಹರಿಸಿ. ಕೊನೆಯದಾಗಿ ಮೀನರಾಶಿ. ಇಂದು ಮೀನರಾಶಿಯವರು ಅಡಚಣೆಗಳಿಂದ ಕಾರ್ಯಸಾಧನೆಯನ್ನ ಮಾಡುತ್ತೀರಾ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.